ಪ್ರೀತಿಯ ವೀಕ್ಷಕರೇ, epfo ನಲ್ಲಿ ನೀವೇನಾದರೂ ನೇಮನ್ನು ಕರೆಕ್ಷನ್ ಮಾಡಬೇಕು ಅಂತ ಹೇಳಿದ್ರೆ ಹೇಗೆ ಅದನ್ನ ಮಾಡೋದು ಅಂತಕ್ಕಂಥದ್ದನ್ನು ಇವತ್ತಿನ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ನೀವೇನಾದ್ರು ಫಸ್ಟ್ ಟೈಮ್ ನನ್ನ ಚಾನಲ್ ಬಂದು ಸಬ್ಸ್ಕ್ರೈಬ್ ಆಗದೆ ವಿಡಿಯೋ ನೋಡ್ತಾ ಇದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಆ ಮೂಲಕ ಸಪೋರ್ಟ್ ಮಾಡ್ತಾ ಇರಿ. ಪ್ರೀತಿಯ ವೀಕ್ಷಕರೇ, ನಿಮ್ಮ ಮೊಬೈಲಲ್ಲಿ ಅಥವಾ ಲ್ಯಾಪ್ಟಾಪಲ್ಲಿ ಯಾವ್ದಾದ್ರು ಒಂದು ಬ್ರೌಸಿಂಗ್ಗೆ ಹೋಗಿ ಅಲ್ಲಿ ಟೈಪ್ ಮಾಡಿ epfo ಅಂತ. ಈ ಥರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಮೆಂಬರ್ ಹೋಮ್ ಅಂತಿದೆಯಲ್ಲ, ಇದನ್ನ ಕ್ಲಿಕ್ ಮಾಡ್ಕೊಳ್ಳಿ. ಹೀಗೆ ಒಂದು ಪೇಜು ಓಪನ್ ಆಗುತ್ತೆ. ಪಾಪಪ್ಗೆ ಓಕೆ ಕೊಟ್ಕೊಳ್ಳಿ. ಇಲ್ಲಿ ಯು ಎ ಎನ್ ನಂಬರ್ ಅಂತಿದೆ, ಯು ಎ ನಂಬರ್ನ ಎಂಟ್ರಿ ಮಾಡಿ. ಪಾಸ್ವರ್ಡ್ ಇರುತ್ತೆ ನಿಮ್ದೇನೆ, ಆ ಪಾಸ್ವರ್ಡನ್ನು ಹಾಕಿ. ಆನಂತರದಲ್ಲಿ ಸೈನ್ ಇನ್ ಅಂತ ಕೊಡಿ. ಕೊಟ್ಟಾದ್ಮೇಲೆ ಈ ತರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಗೆಟ್ ಒ ಟಿ ಪಿ ಬೇಕಾಗುತ್ತೆ. ನಿಮ್ಮ ಮೊಬೈಲ್ ನಂಬರ್ಗೆ ಒ ಟಿ ಪಿ ಬಂದಿರುತ್ತೆ. ಒ ಟಿ ಪಿಯನ್ನು ಹಾಕಿ ಆನಂತರದಲ್ಲಿ ಸಬ್ಮಿಟ್ ಅಂತ ಕೊಡಿ. ನಿಮ್ಮ ಮೊಬೈಲ್ ನಂಬರ್ ಕರೆಕ್ಟಾಗಿರಬೇಕು, ಇಲ್ಲ ಅಂತ ಹೇಳಿದ್ರೆ ಒ ಟಿ ಪಿ ಬರಲ್ಲ. ಆ ದಿಸೆಯಿಂದಾಗಿ ಕರೆಕ್ಟಾಗಿರೋ ಮೊಬೈಲ್ ನಂಬರ್ನೇ ಕೊಟ್ಟಿರಬೇಕು. ಈ ಥರ ಒಂದು ಪೇಜ್ ಓಪನ್ ಆಗುತ್ತೆ. ಇಲ್ಲಿ ಫೈಲ್ ನಾಮಿನೇಷನ್ ಅಂತಿದೆ, ಓಕೆ ಅಂತ ಕೊಟ್ಕೊಳ್ಳಿ. ಇಲ್ಲಿ ಮ್ಯಾನೇಜ್ ಅಂತಿದೆ, ಅದ್ರ ಕೆಳಗಡೆ ಅದ್ರ ಕೆಳಗಡೆ ಜಾಯಿನ್ ಡಿಕ್ಲರೇಷನ್ ಕ್ಲಿಕ್ ಮಾಡ್ಕೊಳ್ಳಿ. ಆನಂತರದಲ್ಲಿ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. Select member I D, member I D ಕರೆಕ್ಟಾಗಿ ಓಪನ್ ಮಾಡ್ಕೊಳ್ಳಿ, ನೋಡಿಕೊಂಡು ನಿಮ್ಮ ಕಂಪ್ನಿದು ಇರುತ್ತೆ ಅಲ್ಲಿ ನೇಮು. ಆನಂತರದಲ್ಲಿ ಹೀಗೆ ಒಂದು ಪೇಜ್ ಓಪನ್ ಆಗುತ್ತೆ. ಕೆಳಗಡೆ ಬನ್ನಿ, ಇಲ್ಲಿ ಬಲಭಾಗದಲ್ಲಿ ನಿಮ್ಮ ನೇಮ್ ಇರುತ್ತಲ್ಲ, ಏನ್ ಕರೆಕ್ಷನ್ ಬೇಕು ಎಡಿಟ್ ಇಲ್ಲಿ ಮಾಡಿಕೊಂಡು ಆನಂತರದಲ್ಲಿ ನೇಮ್ ಕರೆಕ್ಷನ್ ಮಾಡಿ. ನಿಮ್ಮ ನ್ಯಾಷನಾಲಿಟಿ ಸೆಲೆಕ್ಟ್ ಮಾಡಲೇಬೇಕು. ಆ ದಿಸೆಯಿಂದಾಗಿ ನಿಮ್ಮ ನ್ಯಾಷನಾಲಿಟಿಯನ್ನು ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ. ಕೆಳಗಡೆ ಬನ್ನಿ, ಕೆಳಗಡೆ ಬನ್ನಿ, ಚೆಕ್ ಬಾಕ್ಸ್ ಇದೆ, ಕ್ಲಿಕ್ ಮಾಡಿ ಪ್ರೊಸೀಡ್ ಕೊಡಿ. ನೆಕ್ಸ್ಟ್ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ಬಂದ್ರೆ ನೀವು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ನೀವು ಯಾವ್ದಾದ್ರು ಗೌರ್ಮೆಂಟ್ ಡಾಕ್ಯು ನೀವು ಯಾವ್ದಾದ್ರು ಗೌರ್ಮೆಂಟ್ ಡಾಕ್ಯುಮೆಂಟ್ನೇ ಅಪ್ಲೋಡ್ ಮಾಡಬೇಕು. ಆ ದಿಸೆಯಿಂದಾಗಿ ಕರೆಕ್ಟಾಗಿ ನೋಡ್ಕೊಳ್ಳಿ. ನಿಮ್ಮ ಆಧಾರ್ ಕಾರ್ಡು ಗೌರ್ಮೆಂಟ್ ಡಾಕ್ಯುಮೆಂಟ್ ಆಗಿರುತ್ತೆ. ಒಂದನ್ನ ಡಾಕ್ಯುಮೆಂಟ್ ಒಂದರಲ್ಲಿ ಅಪ್ಲೋಡ್ ಮಾಡಿದ್ರೆ ಡಾಕ್ಯುಮೆಂಟ್ ಟೂ ನಲ್ಲಿ ಮತ್ತೊಂದನ್ನ ಅಪ್ಲೋಡ್ ಮಾಡಬೇಕಾಗತ್ತೆ. ಯಾಕಂದ್ರೆ ಅದೇ ಡಾಕ್ಯುಮೆಂಟ್ ಅನ್ನ ಡಾಕ್ಯುಮೆಂಟ್ ಟೂ ನಲ್ಲಿ ತಗೊಳ್ಳಲ್ಲ. ಆ ದಿಸೆಯಿಂದಾಗಿ ಇಲ್ಲಿ ಕ್ಲಿಕ್ ಮಾಡೋದು ಕೂಡ ಹುಷಾರಾಗಿ ಕ್ಲಿಕ್ ಮಾಡಿ. ಒಂದೇ ಸಾರಿಗೆ ಸೆಲೆಕ್ಟ್ ಮಾಡಬೇಕು, ಮತ್ ಮತ್ ಮತ್ತೆ ಮಾಡ್ಕೊಳಕ್ ಸಾಧ್ಯ ಇಲ್ಲ. ಆ ದಿಸೆಯಿಂದಾಗಿ ಇಲ್ಲಿ ಫೋಟೋ ಐಡೆಂಟಿಟಿ ಇರ್ತಕ್ಕಂಥವನ್ನ ತಗೋಬೇಕು. ನೀವು ಬ್ಯಾಂಕ್ ಪಾಸ್ಬುಕ್ ಆಗುತ್ತೆ, ಅದನ್ನು ಕೂಡ ಮಾಡ್ಬೋದು. ಇಲ್ಲಿ ನಾನು ಆಧಾರು ಮತ್ತೆ ಬ್ಯಾಂಕ್ ಪಾಸ್ಬುಕ್ ನ ಮೊದಲನೇ ತೆಗೆದುಕೊಂಡಿದ್ದೀನಿ. ಎರಡನೇದಾಗಿ ನಾನು ಒಂದು S L C marks card ಅನ್ನ ಹಾಕಿದ್ದೀನಿ, ಮತ್ತೊಂದನ್ನ ಪ್ಯಾನ್ ಕಾರ್ಡ್ ಅನ್ನ ಹಾಕಿದ್ದೀನಿ. ನೀವು ಕೂಡ ಇಲ್ಲಿ ಹಾಕುವಾಗ ಕರೆಕ್ಟಾಗಿ ಸೆಲೆಕ್ಟ್ ಮಾಡಿ, ಕರೆಕ್ಟಾಗಿ ಆ ಫೈಲ್ ಅನ್ನ ಪಿ ಡಿ ಎಫ್ ಮಾಡಿ ಇಟ್ಕೊಂಡಿರಿ, ಮತ್ತೆ ಫೈಲ್ಗೆ ನೇಮ್ಗಳನ್ನ ಮಾಡಿ ಇಟ್ಕೊಂಡಿರಿ ಕರೆಕ್ಟಾಗಿ. ಆ ನಂತರದಲ್ಲಿ ನೀವು ಯಾವ ಡಾಕ್ಯುಮೆಂಟ್ನ ಸೆಲೆಕ್ಟ್ ಮಾಡ್ತೀರೋ ಇಲ್ಲಿ ಅದೇ ತರ ಚೂಸ್ ಫೈಲ್ನ ಮಾಡಿ ನೀವು ಡಾಕ್ಯುಮೆಂಟ್ನ ಅಪ್ಲೋಡ್ ಮಾಡಬೇಕು. ನಾಲ್ಕು ಡಾಕ್ಯುಮೆಂಟು ಕಂಪಲ್ಸರಿ ಇರುತ್ತೆ. ನೀವು ಡಿಜಿಲಾಕರ್ ಕೂಡ ಮಾಡ್ಬೋದು, ಏನು ತೊಂದರೆ ಇಲ್ಲ. ನಂತರದಲ್ಲಿ ಕೆಳಗಡೆ ಅಪ್ಲೋಡ್ ಅಂತಿದೆ, ಅಪ್ಲೋಡ್ ಕೊಡಿ. ಈ ತರ ಒಂದು ಪೇಜು ಓಪನ್ ಆಗುತ್ತೆ.
ಇಲ್ಲಿ ಅವೈಲಬಲ್ ಡೀಟೇಲ್ಸ್ ಮತ್ತೆ ಚೇಂಜ್ ರಿಕ್ವೆಸ್ಟ್ ಅಂತ ಎರಡೂ ಕೂಡ ಇದೆ, ನೀವು ನೋಡ್ಕೋಬಹುದು. ಇಲ್ಲಿ ಡೀಟೇಲ್ಸ್ ಎಲ್ಲ ಇರುತ್ತೆ, ನೀವು ನೀಟಾಗಿ ನೋಡ್ಕೊಳ್ಳಿ. ಇಲ್ಲಿ ಫಾದರು ಅಥವಾ ಹಸ್ಬೆಂಡು ಈ ತರ ಹಾಕ್ಬೋದು, ನೇಮ್ ಎಲ್ಲಾನು ಹಾಕ್ಬೋದು. ಮತ್ತೆ ವ್ಯೂ ಆಲ್ ಅಪ್ಲೋಡೆಡ್ ಡಾಕ್ಯುಮೆಂಟ್ಸ್ ಅಂತ ನೋಡಿ ಆ ಅಪ್ಲೋಡ್ ಡಾಕ್ಯುಮೆಂಟ್ ಅನ್ನ ವ್ಯೂ ಮಾಡ್ಬೋದು. ಜೊತೆಗೆ ಇಲ್ಲಿ ಕನ್ಸರ್ನ್ ಇದೆ, ಚೆಕ್ ಬಾಕ್ಸ್ ಎರಡಿದೆ. ಇದರಲ್ಲಿ ನೀವು ಯಾವ ನಂಬರ್ ಇದೆ ಮತ್ತೆ ಏನ್ ಚೇಂಜ್ ಮಾಡಕ್ ಕೊಟ್ಟಿದ್ದೀರಿ, ಯಾವ ಕಂಪ್ನಿ ನೀವು ಕೆಲಸ ಮಾಡೋ ಎಲ್ಲ ಇದೆ. ಎರಡು ಚೆಕ್ ಬಾಕ್ಸ್ ಕೂಡ ನೋಡ್ಕೊಳ್ಳಿ. ಆಧಾರ್ ಒಂದು ಚೆಕ್ ಬಾಕ್ಸ್ ಇದೆ, ಅದನ್ನು ಕೂಡ ಕೊಟ್ಕೊಳ್ಳಿ authentication. Next get O T P ಅಂತ ಕೊಡಿ. ಒ ಟಿ ಪಿ ಬರೋ ತನಕ ವೆಯ್ಟ್ ಮಾಡಿ, ಪ್ರೊಸೆಸಿಂಗ್ ಅಂತ ತೋರಿಸುತ್ತೆ. ಒ ಟಿ ಪಿ ಬಂದ ಮೇಲೆ ನೀವು ಒ ಟಿ ಪಿಯನ್ನ ಹಾಕ್ಬೇಕಾಗುತ್ತೆ. ನಾನು ಆಲ್ರೆಡಿ ಹೇಳಿದ್ದೀನಿ, ನಿಮ್ಮ ಒಳ್ಳೆ ಮೊಬೈಲ್ ನಂಬರ್ ಇರಬೇಕು. ಮೊಬೈಲ್ ನಂಬರ್ ಇದ್ರೆ ಮಾತ್ರ ಅದು ಕರೆಕ್ಟ್ ಆಗಿ ಒ ಟಿ ಪಿ ಬರುತ್ತೆ. ಬೇರೆ ಬೇರೆ ಮೊಬೈಲ್ ನಂಬರ್ ಹಾಕಿ ಕೊಟ್ಟಿದ್ರೆ ಒ ಟಿ ಪಿ ಕಷ್ಟ ಆಗುತ್ತೆ. ನೆಕ್ಸ್ಟ್ ಈ ತರ ಫೋರ್ not zero ಅಂತ ಬರ್ತಾ ಇದೆ. ಇದು ಒಂದೊಂದ್ ಸಾರಿ ಟೈಮ್ ಔಟ್ ಆಗುತ್ತೆ. ಮತ್ತೆ ನೀವು ಕಂಟಿನ್ಯೂ ಕೊಟ್ಕೋಬಹುದು, ರಿಫ್ರೆಶ್ ಮಾಡ್ಕೋಬಹುದು, ಮತ್ತೆ ಈ ಪೇಜ್ ಬರುತ್ತೆ, ಅಥವಾ ಲಾಗಿನ್ ಮಾಡ್ಬೋದು, ಏನು ತೊಂದರೆ ಇಲ್ಲ. ಆ ನಂತರದಲ್ಲಿ ಒ ಟಿ ಪಿ ಬಂದಿರುತ್ತೆ. ಆ ಒ ಟಿ ಪಿಯನ್ನ ಇಲ್ಲಿ ಹಾಕಿ ನೀವು ಇಲ್ಲಿ ಕೆಳಗಡೆ ಸಬ್ಮಿಟ್ ಅಂತಿದೆ, ಆ ಸಬ್ಮಿಟ್ ಅನ್ನ ಒತ್ತಬೇಕಾಗುತ್ತೆ. ನಂತರದಲ್ಲಿ ಪ್ರೊಸೆಸಿಂಗ್ ಅಂತ ಬರುತ್ತೆ. ಪ್ಲೀಸ್ ವೈಟ್, ವೆಯ್ಟ್ ಮಾಡಿ, ಸ್ವಲ್ಪ ತಕ್ಷಣದಲ್ಲಿ ಆಗೋದಿಲ್ಲ, ವೆಯ್ಟ್ ಮಾಡಿ. ನಂತರದಲ್ಲಿ ಈ ತರ ಒಂದು ಪೇಜು ಓಪನ್ ಆಗುತ್ತೆ. ಇಲ್ಲಿ ಕೆಳಗಡೆ ನೋಡ್ಕೊಳ್ಳಿ, ಇಲ್ಲಿ ನಿಮ್ಮ ರೆಫರೆನ್ಸ್ ನಂಬರ್ ಇರುತ್ತೆ, ಮತ್ತೆ ಎಸ್ಟಾಬ್ಲಿಷ್ಮೆಂಟ್ ನೇಮ್ ಇರುತ್ತೆ, ಮತ್ತೆ ಅವೈಲಬಲ್ ಡೀಟೇಲ್ಸ್ ಇರುತ್ತೆ, ಚೇಂಜ್ ರಿಕ್ವೆಸ್ಟ್ ಇರುತ್ತೆ. ಮತ್ತೆ ಇಲ್ಲೂ ಕೂಡ ಡಾಕ್ಯುಮೆಂಟ್ ಪ್ರೂಫ್ ಎಲ್ಲ ನೀವು ನೋಡ್ಕೋಬಹುದು. ಮತ್ತೆ ಯಾವತ್ತು ನೀವು ರಿಕ್ವೆಸ್ಟ್ ಮಾಡಿದ್ರೆ ಇರುತ್ತೆ, ಮತ್ತೆ ಪ್ರೆಸೆಂಟ್ ಸ್ಟೇಟಸ್ ಕೂಡ ಇರುತ್ತೆ. ನಿಮ್ಗೆ ಬೇಡ ಅಂದ್ರೆ ಡಿಲೀಟ್ ಮಾಡೋಕೆ ಲಾಸ್ಟ್ ಅಲ್ಲಿ ಡಿಲೀಟ್ ಆಪ್ಷನ್ಸ್ ಕೂಡ ಇರುತ್ತೆ. ಇಲ್ಲಿ ಪ್ರೆಸೆಂಟ್ ಸ್ಟೇಟಸ್ ಅಲ್ಲಿ ಪೆಂಡಿಂಗ್ ಎಟ್ ಎಂಪ್ಲಾಯರ್ ಅಂತ ಇರುತ್ತೆ. ಪೆಂಡಿಂಗ್ ಎಟ್ ಎಂಪ್ಲಾಯರ್ ಅಂತ ಇಲ್ಲಿ ನೋಡ್ಕೊಳ್ಳಿ. ನಿಮ್ಮ ಡೀಟೇಲ್ಸ್ ಎಲ್ಲ ಕರೆಕ್ಟ್ ಆಗಿರುತ್ತೆ, ಏನೇನ್ ಫಿಲ್ ಮಾಡಿದಿರಿ, ಏನಕ್ಕೆ ರಿಕ್ವೆಸ್ಟ್ ಮಾಡಿದಿರಿ ಕೂಡ ಅದನ್ನು ಕೂಡ ತೋರಿಸುತ್ತೆ. ಆ ಮತ್ತೆ ಒಳಗಡೆ ನೀವು ಅಪ್ರೂವಲ್ ಸ್ಟೇಟಸ್ ಕೂಡ ನೋಡ್ಬೋದು. ಇದು ಡ್ರ್ಯಾಗ್ ಮಾಡ್ಕೊಂಡ್ರೆ ಈ ಒಂದು ಆರೋನ ನೀವು ನೋಡ್ಬೋದು. ಎಲ್ಲ ಡೀಟೇಲ್ಸ್ ಕೂಡ ಇಲ್ಲಿ ಇರುತ್ತೆ, ಏನು ತೊಂದರೆ ಇಲ್ಲ. ಆ ದಿಸೆಯಿಂದಾಗಿ ನೀಟಾಗಿ ಚೆಕ್ ಮಾಡ್ಕೊಳ್ಳಿ, ಇದು ಮತ್ತೆ ಮತ್ತೆ ಮಾಡುವಂಥದ್ದಲ್ಲ. ಆ ದಿಸೆಯಿಂದಾಗಿ ನೀವು ಏನಿತ್ತು ಮತ್ತೆ ಯಾವ ತರ ಚೇಂಜಸ್ ರಿಕ್ವೆಸ್ಟ್ ಕೊಟ್ಟಿದ್ದೀರಿ, ಅದು ಕರೆಕ್ಟ್ ಆಗಿದೆಯಾ, ಇದನ್ನೆಲ್ಲವನ್ನ ಇಲ್ಲಿ ಕರೆಕ್ಟಾಗಿ ನೋಡ್ಕೊಳ್ಳಿ. ಆ ನಂತರದಲ್ಲಿ ನೀವು ಎಂಪ್ಲಾಯರ್ನ ಭೇಟಿ ಮಾಡಬೇಕಾಗತ್ತೆ. ನೋಡಿ, ನೀವು ಡಾಕ್ಯುಮೆಂಟ್ ವ್ಯೂ ಮಾಡ್ಬೋದು, ಇಲ್ಲಿ ವ್ಯೂ ಮಾಡ್ಬೋದು ಪ್ರತಿಯೊಂದನ್ನು ಕೂಡ. ನೀವು ಯಾವ್ದು ಅಪ್ಲೋಡ್ ಮಾಡಿದ್ದೀರಿ, ನಿಮಗೆ ಕನ್ಫ್ಯೂಷನ್ಸ್ ಆದ್ರೆ ಇಲ್ಲಿ ಡೌನ್ಲೋಡ್ ಮಾಡಿ ನೋಡ್ಬೋದು. ನಾನು ನೋಡಲ್ಲ. ಆ, ನಂತರದಲ್ಲಿ ನೀವು ಎಂಪ್ಲಾಯರ್ನ ಭೇಟಿ ಮಾಡಬೇಕಾಗತ್ತೆ, ಅಥವಾ ಎಂಪ್ಲಾಯರ್ಗೆ ಏನಾದ್ರು ಕಾಂಟ್ಯಾಕ್ಟ್ ನಂಬರ್ ಇದ್ರೆ ಅಥವಾ ಮೇಲ್ ಇದ್ರೆ ಆ ಮೂಲಕ ನೀವು ಎಂಪ್ಲಾಯರ್ನ ಭೇಟಿ ಮಾಡಿ ಆ ಎಂಪ್ಲಾಯರ್ಗೆ ಹೇಳಬೇಕು, ಈ ಡಾಕ್ಯುಮೆಂಟ್ ಎಲ್ಲ ನಾವು ಹಾಕಿದೀವಿ ಮತ್ತೆ ಈ ನೇಮ್ ಕರೆಕ್ಷನ್ಸ್ಗೆ ಹಾಕಿದೀವಿ, ನೀವು ದಯಮಾಡಿ ಅಪ್ರೂವ್ ಮಾಡಿ ಅಂತ ಹೇಳಬೇಕು. ಅವ್ರು ಅಪ್ರೂವ್ ಮಾಡೋ ತನಕ ಇದು ಕರೆಕ್ಷನ್ ಆಗೋದಿಲ್ಲ. ಒಂದ್ ವೇಳೆ ನಿಮ್ಗೆ ಏನಾದ್ರು ಲೇಟ್ ಆಗುತ್ತೆ ಅಂತ ಹೇಳಿದ್ರೆ ನೀವು ಹೋಗಿ ಕುಳಿತುಕೊಂಡೇ ಇದನ್ನ ಮಾಡಿಸ್ಕೊಳ್ಳೋದು ಬಹಳ ಉತ್ತಮ ಆಗುತ್ತೆ. ಮತ್ತೆ ನೀವೇನ್ ಅಪ್ಲೋಡ್ ಮಾಡಿದಿರೋ ಆ ಎಲ್ಲ ಡಾಕ್ಯುಮೆಂಟ್ನ ಎಂಪ್ಲಾಯರ್ಗೆ ಕಳಿಸ್ಬೇಕಾಗತ್ತೆ. ಯಾಕಂದ್ರೆ ಎಂಪ್ಲಾಯರು ಇವನ್ನೆಲ್ಲ ತಾಳೆ ನೋಡ್ಬೇಕಾಗತ್ತೆ. ಅಂದ್ರೆ ಕಂಪ್ಯಾರಿಸನ್ ಮಾಡಿ ನೀವು ಹಾಕಿರೋದು, ನೀವು ಕೇಳಿರೋದು ಇದು ಕರೆಕ್ಟಾಗಿ ಇದೆಯಾ ಅಂತ ಆ ಎಂಪ್ಲಾಯರ್ ನೋಡ್ಬೇಕಾಗತ್ತೆ. ಆ ದಿಸೆಯಿಂದಾಗಿ ನಿಮ್ಗೆ ನೀವು ಎಂಪ್ಲಾಯರ್ಗೆ ಏನೇನ್ ಡೀಟೇಲ್ಸ್ನ ಅಪ್ಲೋಡ್ ಮಾಡಿದ್ದೀರೋ ಆ ಎಲ್ಲ ಡೀಟೇಲ್ಸ್ನ ಸೇಮ್ ಡೀಟೇಲ್ಸ್ನ ಇಲ್ಲ ಪ್ರಿಂಟ್ ಮಾಡಿ ಕೊಡಿ ಅಥವಾ ಆನ್ಲೈನ್ ಅಲ್ಲಿ ಪಿ ಡಿ ಎಫ್ ಅನ್ನ ಕಳಿಸ್ಕೊಡಿ. ಯಾವ್ದಾದ್ರೂ ನೀವು ಕಳಿಸ್ಕೊಟ್ರೆ ಅವ್ರು ಅದನ್ನೆಲ್ಲವನ್ನ ವೆರಿಫೈ ಮಾಡಿ ಆ ನಂತರದಲ್ಲಿ ಅಪ್ರೂವ್ ಮಾಡಬೇಕಾ ಬೇಡವಾ, ಕರೆಕ್ಟ್ ಆಗಿದೆಯಾ ಅದನ್ನೆಲ್ಲ ನೋಡಿ ಅವರು ಅಪ್ರೂವ್ ಅನ್ನ ಮಾಡ್ತಾರೆ. ಅವ್ರು ಅಪ್ರೂವ್ ಮಾಡಿದ್ಮೇಲೆ ನಿಮ್ಗೆ ನೇಮ್ ಕರೆಕ್ಷನ್ ಆಗಿ ಶೋ ಆಗುತ್ತೆ. ನಿಮ್ಗೇನು ಡಾಶ್ ಬೋರ್ಡ್ ಅಲ್ಲಿ ನಿಮ್ಮ ನೇಮು ಈಗ ತೋರಿಸ್ತಾ ಇದೆಯೋ ಆ ನಂತರದಲ್ಲಿ ಅದು ಕರೆಕ್ಷನ್ ಆಗಿ ತೋರಿಸುತ್ತೆ. ಇದಿಷ್ಟನ್ನ ನೀವು ಮಾಡಿದ್ರೆ ಇಲ್ಲಿಗೆ ನಿಮ್ಮ ಕೆಲಸ ಮುಗಿಯುತ್ತೆ. ಎಂಪ್ಲಾಯರ್ದೊಂದು ಉಳ್ಕೊಳ್ಳುತ್ತೆ. ಎಂಪ್ಲಾಯರ್ ಅಪ್ರೂವಲ್ಗೋಸ್ಕರ ವೆಯ್ಟ್ ಮಾಡಿ. ಅಪ್ರೂವಲ್ ಆದ್ಮೇಲೆ ನಿಮ್ ನೇಮು ಆರಾಮಾಗಿ ಕರೆಕ್ಷನ್ ಆಗುತ್ತೆ, ಏನೋ ತೊಂದರೆ ಇಲ್ಲ. ಇದಿಷ್ಟು ನಿಮ್ಗೆ ಇವತ್ತಿನ ಇನ್ಫಾರ್ಮೇಶನ್ ಆಗಿತ್ತು. ವಿಡಿಯೋ ಲೈಕ್ ಆಗಿದೆ ಅಂತ ಅನ್ಕೋತೀನಿ. ಒಂದು ಲೈಕ್ ಮಾಡಿ. ಎಷ್ಟೋ ಜನಕ್ಕೆ ಈ ಸಮಸ್ಯೆ ಇರುತ್ತೆ, ಗೊತ್ತಿರಲ್ಲ. ಆ ದಿಸೆಯಿಂದಾಗಿ ನೀವು ಆನ್ಲೈನ್ ಅಲ್ಲೇ ಇದನ್ನ ಕೆಲಸ ಮಾಡ್ಕೋಬಹುದು. ಆ ದಿಸೆಯಿಂದಾಗಿ ಎಲ್ರಿಗೂ ತಲುಪಲಿ, ಶೇರ್ ಮಾಡಿ. ಮತ್ತೆ ಏನ್ ಬೇಕು, ಮತ್ತೆ ಯಾವ ತರದ ವಿಡಿಯೋಗಳು ಬೇಕು, ಮತ್ತೆ ಏನಾದ್ರು ಸಮಸ್ಯೆ ಆಗ್ತಿದ್ಯಾ ಅದ್ರ ಬಗ್ಗೆ ಕಾಮೆಂಟ್ ಮಾಡಿ. ಮತ್ತೊಂದು ಇನ್ಫಾರ್ಮೇಟಿವ್ ವಿಡಿಯೋ ಜೊತೆ ನಿಮ್ಮೊಟ್ಟಿಗೆ ಬರ್ತೀನಿ. ಅಲ್ಲಿವರೆಗೆ thank you and all, love you all. Video ನೋಡಿದ ಪ್ರತಿಯೊಬ್ಬರು ಕೂಡ ಅನಂತ ಅನಂತ ಧನ್ಯವಾದಗಳು. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ.